ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So Shravana ಬಂತು, ಶ್ರಾವಣ ಆದಮೇಲೆ ಗಣಪತಿ ಹಬ್ಬ ಬಂತು. ಗಣಪತಿ ಹಬ್ಬ ಆಗೋ ತನಕನೂ ಮನೆಯಲ್ಲಿ ನಾವು ಚಿಕನ್ ಮಾಡೋದಿಲ್ಲ. ಸೊ ಗಣಪತಿ ಎಲ್ಲ ಹಬ್ಬ ಆಗಿ ಮಾರನೇ ದಿನವೇ ನಾವು ಚಿಕನ್ ಮಾಡಿರೋದು. ಸೊ ಬೆಳಗ್ಗೆನೇ ಟಿಫನಿಗೆ ಚಿಕನ್ ಮತ್ತು ರೊಟ್ಟಿ ಮಾಡಿರೋದು. ಎಲ್ಲ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ಬೆಳಗ್ಗೆನೇ ಹೋಗಿ ನಮ್ಮನೆಯವರು ಚಿಕನ್ ತಂದಿದ್ರು. ಅವರೇ ಮಾಡಬೇಕು ಅಂತ ಇದ್ದರು, ಬಟ್ ಅವರಿಗೆ ಎಮರ್ಜೆನ್ಸಿ ಕೆಲಸ ಬಂತು. ಹಾಗಾಗಿ ಚಿಕನ್ ತಂದು ಕೊಟ್ಬಿಟ್ಟು ಮತ್ತೆ ಅವರು ಕೆಲಸ ಮಾಡ್ಕೊಂಡು ಬರ್ತೀನಿ, ಅಲ್ಲಿ ತನಕ ಟಿಫನ್ ಎಲ್ಲ ರೆಡಿ ಮಾಡಿರು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಚಿಕನ್ ಎಲ್ಲ ಕ್ಲೀನಾಗಿ ಉಪ್ಪು ಹಾಕ್ಕೊಂಡು ಚಿಕನ್ ಕ್ಲೀನಾಗಿ ನಾನು ತೊಳ್ಕೊತೀನಿ. ನನಗೆ ಚಿಕನ್ ಕ್ಲೀನಾಗಿ ಇರಬೇಕು, ಅದು ಒಟ್ಟಲ್ಲಿ ಸೊ ನೋಡೋಕ್ಕೆ ಬೆಳ್ಳಗೆ ಕಾಣ್ತಾ ಇರಬೇಕು, ಅಷ್ಟು ನಾನು ತೊಳಿತೀನಿ. ನಮ್ಮಮ್ಮ ಅಂತೂ ಎಷ್ಟು ತೊಳಿತೀಯಾ ಅಂತ ಹೇಳ್ತಿರ್ತಾರೆ, ತುಂಬ ಕ್ಲೀನು ಅಂತ. ನಂಗೆ ಅಷ್ಟು ಏನೇ ಆಗಲಿ ಒಂದು ತುಂಬ ಕ್ಲೀನಾಗಿರಬೇಕು. ಆರಿಸೋದು ಅಷ್ಟೇ, ತುಂಬ ಕ್ಲೀನಾಗಿ ಆರಿಸ್ಬೇಕು. ಅಕ್ಕಿ ಆಗಲಿ ಏನೇ ಆಗಲಿ ಕ್ಲೀನಾಗಿರ್ಬೇಕು ನನಗೆ. ಹಾಗೆ ಇಲ್ಲಿ ನಾನು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಚಿಕನ್ ಹಾಕ್ಕೊಂಡು ಖಾರದ ಪುಡಿ, ಉಪ್ಪು, ಅರಿಶಿನ ಇದನ್ನು ಹಾಕಿ ಚೆನ್ನಾಗಿ ಅದರಲ್ಲಿ ಮ್ಯಾರಿನೇಟ್ ಆಗ್ಲಿಕ್ಕೆ ಬಿಡ್ತೀನಿ. ಈ ಥರ ನಾವು ಹಾಕಿ ಒಂದು ಕಾಲು ಗಂಟೆ ಬಿಡಬೇಕು. ಹಾಗೆ ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು 3 ಟೊಮೊಟೊ ಹಣ್ಣ ಪೇಸ್ಟ್ ಮಾಡ್ಕೊಂಡಿರ್ತೀನಿ. ಎಲ್ಲರೂ ಸಾಮಾನ್ಯವಾಗಿ ಮಸಾಲೆ ರುಬ್ಬುವಾಗಲೇ ಮಸಾಲೆಯಲ್ಲೇ ರುಬ್ಬಿ ಬಿಡ್ತಾರೆ, ಆದರೆ ನಾವು ಹಂಗೆ ಮಾಡಲ್ಲ. ನಾವು ಈ ಥರ ಉಪ್ಪು ಖಾರ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಟೊಮೊಟೊ ಪೇಸ್ಟ್ ಹಾಕಿ ಒಂದು ಕಾಲು ಗಂಟೆ ಆಗೋ ತನಕನೂ ಚೆನ್ನಾಗಿ ಚಿಕನ್ ಲೋ ಫ್ಲೇಮ್ಲೇ ಬಿಟ್ಟಿರ್ತೀವಿ. ಯಾಕಂದರೆ ಅದು ಚಿಕನ್ ಒಳಗಡೆ ಎಲ್ಲ ಹೋಗಬೇಕು. ನೀವು ಹಾಗೆ ಉಪ್ಪು ಖಾರ ಹಾಕಿ ಮಸಾಲೆ ಎಲ್ಲ ಹಾಕಿಬಿಟ್ರೆ ಅದು ಚೆನ್ನಾಗಿ ಅನ್ಸೋದಿಲ್ಲ. ಸೊ ಪೀಸ್ ತಿನ್ನುವಾಗ ನಿಮಗೆ ಬರೀ ಸಾಂಬಾರಲ್ಲಿ ಅಷ್ಟೇ ಟೇಸ್ಟ್ ಇರುತ್ತೆ, ಪೀಸಲ್ಲಿ ಏನು ಟೇಸ್ಟ್ ಇರಲ್ಲ. ಸೊ ಹಾಗಾಗಿ ಉಪ್ಪು ಖಾರ ಟೊಮೊಟೊ ಪೇಸ್ಟ್ ಹಾಕಿ ಒಂದು ಕಾಲು ಗಂಟೆ ಮ್ಯಾರಿನೇಟ್ ಆಗೋ ತನಕ ಚೆನ್ನಾಗಿ ಬಿಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಬೆಳಗ್ಗೆ ಇವ್ರು ಚಿಕನ್ ತರಕ್ಕೆ ಹೋದಾಗಲೇ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅಂದರೆ ಹಬ್ಬ ಆಯ್ತಲ್ಲ, ಸೊ ಮಗ ಹೇಳ್ತಿದ್ದ ಡ್ರೈ ಮಾಡಮ್ಮ, ಕೆಂಪು ಡ್ರೈ ಅಂದರೆ ಅದಕ್ಕೆ ನಾನು ಪೇಸ್ಟ್ ಗಿಸ್ಟ್ ಏನೂ ಹಾಕೋದಿಲ್ಲ, ಆದ್ರೂ ಒಂಥರ ರಸ ಥರ ಬರುತ್ತೆ, ಸ್ವಲ್ಪ ಗ್ರೇವಿ ಬರುತ್ತೆ, ಜಾಸ್ತಿ ಬರಲ್ಲ. ನಾನಂದೆ ಆ ಥರ ಮಾಡಿಬಿಟ್ರೆ ನಿಮಗೆ ರೊಟ್ಟಿಗೆ ತಿನ್ನಲಿಕ್ಕೆ ಎಲ್ಲರಿಗೂ ಆಗೋದಿಲ್ಲ, ಸೊ ಹಾಗಾಗಿ ಒಂದು ಸ್ವಲ್ಪ ಮಸಾಲೆ ಹಾಕ್ತೀನಿ ಅಂತ ಹೇಳಿದೆ. ಅದು ತಿಳಿಸಾರು ಈ ಥರ ರಸಮ್ಮು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಡ್ರೈ. ಸೊ ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿ ಜಾಸ್ತಿ ಹಾಕೋಕ್ಕೋಗಿಲ್ಲ, ಕೊಬ್ಬರಿ ಜಾಸ್ತಿ ಹಾಕಿಬಿಟ್ರೆ ಸ್ವಲ್ಪ ಟೇಸ್ಟ್ ಕಡಿಮೆ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಕಡಿಮೆ ಕೊಬ್ಬರಿ ಹಾಕಿ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಹಾಕಿ ಮಿಕ್ಸಿ ಮಾಡಿಕೊಂಡೆ. ಟೊಮೊಟೊ ಪೇಸ್ಟು ಫಸ್ಟೇ ಹಾಕಿದ್ನಲ್ಲ, ಎಲ್ಲ ಚೆನ್ನಾಗಿ ಮ್ಯಾರಿನೇಟ್ ಆಗಿತ್ತು. ಮಸಾಲೆ ಹಾಕಿ ನನಗೆ ಸ್ವಲ್ಪ ತಿಕ್ಕಾಗಿ ನಾನು ಮಾಡ್ಕೊಂಡಿದ್ದೀನಿ.
ಗ್ರೇವಿ ಥರ. ತುಂಬ ತೆಳುವಾಗಿ ಮಾಡ್ಕೊಂಡಿಲ್ಲ, ಸ್ವಲ್ಪ ಗಟ್ಟಿ ಇದ್ರೇ ರೊಟ್ಟಿಗೆ ಚೆನ್ನಾಗಿರುತ್ತೆ. ಸೊ ಕೆಲವರು ತೆಳ್ಳಗೆ ಇಷ್ಟಪಡ್ತಾರೆ, ಬಟ್ ನಮಗೆ ಸ್ವಲ್ಪ ಗಟ್ಟಿನೇ ಇರಬೇಕು. ತುಂಬ ತೆಳುವಾಗಿದ್ರೂ ನನಗೆ ರೊಟ್ಟಿಗೆ ಇಷ್ಟ ಆಗಲ್ಲ. ಚಪಾತಿ ರೊಟ್ಟಿಗೆ ಸ್ವಲ್ಪ ಗಟ್ಟಿನೇ ಇರಬೇಕು. ಇವಾಗ ನನಗೆ ಎಷ್ಟು ಬೇಕೋ ಅಷ್ಟು ನೀರೆಲ್ಲ ಹಾಕ್ಕೊಂಡು ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಇದು 4ರಿಂದ 5 ವಿಷಲ್ ಆದರೆ ಸಾಕು.
ಸೊ ಅಕ್ಕಿ ರೊಟ್ಟಿನೇ ಸ್ಪೆಷಲಾಗಿ ಅಕ್ಕಿ ರೊಟ್ಟಿ ಬೇಕು ಅಂತ ಹೇಳಿದ್ದಾರೆ. ಇವಾಗ ಹಂಚು ಕೂಡ ಇಟ್ಟಿದ್ದೀನಿ, ಅಕ್ಕಿ ರೊಟ್ಟಿ ಹಾಕೋದು. ಇಲ್ಲಿ ನೋಡಿ, ವಿಷಲ್ ಕೂಡ ಆಗ್ತಾ ಇದೆ. ಇವಾಗ ರೊಟ್ಟಿ ಹಾಕಿ ವಿಷಲ್ ಆದ ತಕ್ಷಣ ತಿಂಡಿ ಕೊಡೋದು.
ನನ್ನ ಮಗ ಅಂತೂ ಚಿಕನ್ ತರಕ್ಕೆ ಹೋದಾಗ ರೊಟ್ಟಿ ಹಾಕಿ ಇಟ್ಬಿಡಮ್ಮ ಅಂತ ಹೇಳಿದ. ಅವನು ತಣ್ಣಗೆ ರೊಟ್ಟಿ ತಿನ್ನಲ್ಲ, ಇಷ್ಟಪಡಲ್ಲ. ಆದರೂ ಅವಸರ, ನಾನಂದೆ ಬೇಡ, ಬಿಸಿ ಬಿಸಿ ಇದ್ರೇ ಚೆಂದ, ಲೇಟ್ ಆದರೂ ಪರವಾಗಿಲ್ಲ, ಬಿಸಿ ಬಿಸಿ ತಿನ್ನಿ ಅಂತ ಹೇಳಿ ಗ್ರೇವಿಗೆಲ್ಲ ರೆಡಿ ಮಾಡಿಕೊಂಡು ಅದು ಕುಕ್ಕರ್ ಆ ಕಡೆ ಇಟ್ಬಿಟ್ಟು ಈ ಕಡೆ ನಾನು ರೊಟ್ಟಿ ಹಾಕ್ತಾಯಿದ್ದೆ. ಅಕ್ಕಿ ರೊಟ್ಟಿ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಗ್ರೇವಿಗೆ ಮ್ಯಾಚು ಕೂಡ ಆಗುತ್ತೆ. ಇದು ನಾನ್ ವೆಜ್ಜಿಗಂತೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಸೊ ಚಪಾತಿ ಹಾಗೆ ರಾಗಿ ರೊಟ್ಟಿ ಕೂಡ ಮಾಡ್ತೀವಿ. ಸೊ ಪ್ಲೇನ್ ರಾಗಿ ರೊಟ್ಟಿಗಿಂತ ಮಸಾಲ ರೊಟ್ಟಿ, ರಾಗಿದು ಮಸಾಲ ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ. ಅದು ತುಂಬ ಇಷ್ಟ ಮನೆಯಲ್ಲಿ. ಜಾಸ್ತಿ ಮಸಾಲ ರಾಗಿದು ಮಾಡಬೇಕು ಅಂತಂದರೆ ಮಸಾಲ ರೊಟ್ಟಿ ಮಾಡ್ತೀನಿ. ಇದು ಅಕ್ಕಿ ರೊಟ್ಟಿ ಅಂದರೆ ಟಿಫನಿಗೆ ಸೊ ಕಡುಬು ಮಾಡ್ಬೋದು, ಮಸಾಲ ಇದರಲ್ಲೂ ತಾಲಿಪಿಟ್ಟು ಮಸಾಲ ರೊಟ್ಟಿ ಅಂತಾರೆ. ಸೊ ಮಸಾಲ ರೊಟ್ಟಿ ಮಾಡ್ಬೋದು. ಸೊ ಅಕ್ಕಿದು ರೊಟ್ಟಿ ಅಂದರೆ ಎಲ್ರಿಗೂ ತುಂಬಾ ಇಷ್ಟ, ನನಗೂ ಅಷ್ಟೇ ತುಂಬಾ ಇಷ್ಟ ಅಕ್ಕಿ ರೊಟ್ಟಿ. ಇದು ಕೈಮಾ, ಸೊ ಕೈಮಾಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಮ್ಮ ಅಮ್ಮಂಗಂತೂ ತುಂಬಾ ಇಷ್ಟ ಕೈಮಾ ಜೊತೆಗೆ ಬಿಸಿ ಬಿಸಿ ಅಕ್ಕಿ ರೊಟ್ಟಿ. ನಮ್ಮನೇಲಿ ಎಲ್ಲರೂ ಹಾಗೆ ಬಿಸಿ ಬಿಸಿ ರೊಟ್ಟಿ ಇರಬೇಕು. ಜೋಳದ ರೊಟ್ಟಿ ಆದರೆ ಹಾಕಿಟ್ಟರು ತಿಂತಾರೆ, ಬಟ್ ಅಕ್ಕಿ ರೊಟ್ಟಿ ಸ್ವಲ್ಪ ಬಿಸಿ ಇದ್ರೇ ಚೆಂದ. ನಮ್ಮ ಮನೆಯವ್ರು ಹೇಗೆ ಅಂತ ಅಂದರೆ ಬಿಸಿನೇ ಬೇಕು, ನಂಗೆ ಬಿಸಿನೇ ಮಾಡಿಕೊಡು ಅಂತ ಹೇಳೋದಿಲ್ಲ. ಅವರು ಹಾಕಿಟ್ಟಿದ್ದು ಕೂಡ ತಿಂತಾರೆ. ನನಗೆ ಬಿಸಿ ಬಿಸಿ ರೊಟ್ಟಿ ಬೇಕು, ಸೊ ಹಾಕ್ತೀವಿ. ಹಾಗೆ ಮನೆಯಲ್ಲಿ ಒಬ್ಬರಿಗೆ ಮೆತ್ತಗೆ ಬೇಕು, ಒಬ್ಬರಿಗೆ ಕಡ್ಕಲ್ ರೊಟ್ಟಿ ಥರ ಅಂದರೆ ರೋಸ್ಟಾಗಿರಬೇಕು ಸ್ವಲ್ಪ. ಯಾರಿಗೆ ಮೆತ್ತಗೆ ಬೇಕೋ ಅವ್ರಿಗೆ ಮೆತ್ತಗೆ ಹಾಕ್ಕೊಡ್ತೀನಿ, ಸ್ವಲ್ಪ ರೋಸ್ಟ್ ಬೇಕು ಅಂದವ್ರಿಗೆ ಸ್ವಲ್ಪ ರೋಸ್ಟ್ ಮಾಡಿಬಿಡ್ತೀನಿ. ಹಾಗೆ ಅಕ್ಕಿ ರೊಟ್ಟಿ ಸ್ವಲ್ಪ ತೆಳುವಾಗಿ ಹಾಕಬೇಕು, ದಪ್ಪ ಹಾಕಿಬಿಟ್ರೆ ತಿನ್ನೋದಿಲ್ಲ. ಮುಂಚೆ ಎಲ್ಲ ದಪ್ಪ ಹಾಕ್ತಿದ್ರು, ಬಟ್ ಇವಾಗ ದಪ್ಪ ಹಾಕಿದರೆ ಅಮ್ಮ ದಪ್ಪ ಇದೆ ತೆಳುವಾಗಿ ಇರಬೇಕು ಅಂತ ಹೇಳ್ತಾರೆ. ಜೋಳದ ರೊಟ್ಟಿ ಮತ್ತು ಅಕ್ಕಿ ರೊಟ್ಟಿ ಎಲ್ಲ ತುಂಬ ತೆಳುವಾಗಿ ಇದ್ರೇ ತಿಂತಾರೆ ಮನೆಯಲ್ಲಿ. ಸೊ ಉಳಿದ್ರೂ ಕೂಡ ಜೋಳದ ರೊಟ್ಟಿ ತೆಳುವಾಗಿದ್ದರೆ ತಿನ್ಬೋದು, ಸ್ವಲ್ಪ ದಪ್ಪಾಗಿ ಇದ್ದರೆ ತಿನ್ನೋಕೆ ಇಷ್ಟ ಆಗಲ್ಲ. ಮುಂಚೆ ಎಲ್ಲ ನಾವು ತಟ್ತಾ ಇದ್ವಿ ರೊಟ್ಟಿಗಳೆಲ್ಲ, ಇವಾಗ ಸ್ವಲ್ಪ ತಟ್ಕೊಂಬಿಟ್ಟು ಉಜ್ಜಿಬಿಡ್ತೀವಿ. ತಟ್ಟಿದ ರೊಟ್ಟಿ ಅಂತೂ ತುಂಬಾ ಟೇಸ್ಟ್ ಇರುತ್ತೆ. ನಮ್ಮಮ್ಮ ಅಂತೂ ತಟ್ಟೆ ರೊಟ್ಟಿ ಮಾಡ್ತಿದ್ರು ಮುಂಚೆ ಅವರು. ಜೋಳದ ರೊಟ್ಟಿ ಅಂತೂ ಚೆನ್ನಾಗಿ ತಟ್ಟಿ ತುಂಬ ತೆಳುವಾಗೂ ಇರ್ತಿತ್ತು, ಹಾಗೆ ಸಾಫ್ಟು ಕೂಡ ಹಾಕ್ತಿದ್ರು ಅಮ್ಮ. ಇವಾಗ ಸೊ ನಾವೆಲ್ಲ ತಟ್ತೀವಿ, ಆದರೆ ತಟ್ಟಕ್ಕೆ ಬೇಜಾರು ಅಂತ ಹೇಳಿ ಸ್ವಲ್ಪ ತಟ್ಕೊಂಡ್ಬಿಟ್ಟು ಉಜ್ಜಿಬಿಡ್ತೀವಿ. ಕೆಲವೊಂದು ಟೈಮು ನನಗೂ ತಟ್ಟಿದ ರೊಟ್ಟಿ ತಿನ್ನಬೇಕು ಅನಿಸಿದಾಗ ನಾನು ತಟ್ಕೊಂಡು ತಿಂತೀನಿ, ಅದು ತುಂಬಾ ಟೇಸ್ಟ್ ಇರುತ್ತೆ. ನೋಡಿ, ನಾನು ರೊಟ್ಟಿ ಹಾಕ್ತಾ ಇದ್ದೆ, ಅಷ್ಟೊತ್ತಿಗೆ ವಿಷಲೆಲ್ಲ ತಣ್ಣಗಾಯಿತು. ತುಂಬಾ ಚೆನ್ನಾಗಾಗಿದೆ ಗ್ರೇವಿ, ಎಣ್ಣೆನೂ ಬಿಟ್ಕೊಂಡಿದೆ, ಚಿಕನು ಕೂಡ ಸಾಫ್ಟಾಗಿದೆ. ಅದು ನಮಗೆ ಚಿಕನ್ ಸ್ವಲ್ಪ ಸಾಫ್ಟಾಗೇ ಇರಬೇಕು. ಕೆಲವರು 2 ವಿಷಲ್ ಇಲ್ಲ 3 ವಿಷಲಿಗೆ ಚಿಕನ್ ಎಲ್ಲ ಆಫ್ ಮಾಡ್ಕೋತಾರೆ. ಬಟ್ ನಮಗೆ 4-5 ವಿಷಲ್ ಬೇಕೇ ಬೇಕು. ನಮ್ಮ ಅಮ್ಮರ ಮನೇಲೂ ಅಷ್ಟೇ ಸಾಫ್ಟಾಗಿರಬೇಕು ಅವ್ರಿಗೆ ಚಿಕನು. ಆಹಾ, ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ಗ್ರೇವಿ, ಚಿಕನ್ ಗ್ರೇವಿ ತಿಂತಾ ಇದ್ದರೆ ನಿಜ ತಿಂತಾನೇ ಇರಬೇಕು ಅನಿಸುತ್ತೆ. ಫಸ್ಟು ನನ್ನ ಮಗನಿಗೆ ಹಾಕ್ಕೊಡ್ತಾ ಇದ್ದೀನಿ. ಅವನಂತೂ ವೇಟ್ ಮಾಡ್ತಾ ಇದ್ದ, 1.5 ತಿಂಗಳಿಂದನೂ ಕಾಯ್ತಾ ಇದ್ದಾನೆ. ಸೊ ವೇಟ್ ಮಾಡ್ತಾ ಇದ್ದ, ಹಾಗಾಗಿ ಅವನಿಗೆ ಹಾಕಿ ಕೊಟ್ಟೆ. ಹಾಗೆ ನಮ್ಮ ಮನೆಯವ್ರು ಹೊರಗಡೆ ಹೋಗಿದ್ರು, ಅವರು ಕೂಡ ಬಂದರು, ಆಯಿತಾ ಅಂತ ಹೇಳಿ. ನಮ್ಮ ಮಾವ ಮತ್ತು ನಮ್ಮ ಮನೆಯವರು ಇದ್ದರು. ಒಬ್ರಿಗೆ ಕೊಟ್ಟರೆ ಒಬ್ರಿಗೆ ಸರಿ ಇರಲ್ಲ ಅಂತ ಹೇಳಿ ಸ್ವಲ್ಪ ರೊಟ್ಟಿ ಸ್ಟಾಕ್ ಮಾಡಿಕೊಂಡು ಇಬ್ಬರಿಗೂ ಅಟ್ ಎ ಟೈಮಲ್ಲಿ ತಿಂಡಿ ಹಾಕಿಕೊಟ್ಟೆ. ಅವರು ನಾನು ಅಂದೆ ಹೇಗಿದೆ ಟೇಸ್ಟು ಹೇಳಿ ಅಂತ ಹೇಳಿ, ಚೆನ್ನಾಗಿದೆ, ತಿಂದ್ಬಿಟ್ಟು ಚೆನ್ನಾಗಿದೆ ಚೆನ್ನಾಗಾಗಿದೆ ಅಂತ ಹೇಳಿದರು. ಸೊ ಇನ್ನೂ ಸ್ವಲ್ಪ ಚಿಕನ್ ಕೂಡ ಮಿಕ್ಕಿತ್ತು. ಮಧ್ಯಾಹ್ನಕ್ಕೆ ಏನಾದರೂ ಬಿರಿಯಾನಿ ಇಲ್ಲ ಡ್ರೈ ಮಾಡಿಬಿಡೋಣ, ಸೊ ಗ್ರೇವಿ ಸ್ವಲ್ಪ ಉಳಿದೇ ಉಳಿಯುತ್ತೆ, ಗ್ರೇವಿ ಡ್ರೈ ಮಾಡೋಣ ಅಂತ ಹೇಳಿ ಇವಾಗ ಎಲ್ಲರದು ಟಿಫನ್ ಆದಮೇಲೆ ನಾನು ಕೂಡ ಹಾಕ್ಕೊಂಡೆ. ಸೊ ಬಿಸಿ ಬಿಸಿ ರೊಟ್ಟಿ ನನಗೆ ಹಾಕ್ಕೊಡ್ತಾ ಇದ್ದರೆ ನಾನು ತಿನ್ನಬೇಕು ಹಂಗಿಷ್ಟ. ಬಟ್ ಪರವಾಗಿಲ್ಲ, ಎಲ್ರಿಗೂ ಬಿಸಿ ಹಾಕ್ಕೊಟ್ಟು ನಾನು ಒಂದೆರಡು ರೊಟ್ಟಿ ಬಿಸಿ ಹಾಕ್ಕೊಂಡು ತಿಂತಾಯಿದ್ದೀನಿ. ನಾನು ತಿನ್ನುವಾಗೂ ಕೂಡ ವಾಯ್ಸ್ ಕೊಟ್ಟಿಲ್ಲ, ಯಾಕೆ ಅಂತ ಅಂದರೆ ಗಣಪತಿನ ಇಟ್ಟಿದ್ರಲ್ಲ ಎಲ್ಲ ಕಡೆ, ಅದು ತುಂಬ ಜೋರಾಗಿ ಸಾಂಗೆಲ್ಲ ಹಾಕ್ತಾಯಿದ್ರು. ಹಾಗಾಗಿ ಸಾಂಗೆಲ್ಲ ಹಾಕಿದಾಗ ನನ್ನ ವಾಯ್ಸ್ ಕೊಟ್ಟರೆ ಅದು ಮತ್ತು ವೀಡಿಯೋ ಅಪ್ಲೋಡ್ ಮಾಡಿದಾಗ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನಾನು ಜಸ್ಟು ತಿಂದ್ಬಿಟ್ಟು ವಾಯ್ಸ್ ಓವರ್ ಕೊಟ್ಟು ಹೇಳ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರುತ್ತೆ, ಸೊ ಗಣಪತಿ ಇಟ್ಟಾಗ ಎಷ್ಟು ಜೋರಾಗಿ ಸಾಂಗೆಲ್ಲ ಹಾಕ್ತಾ ಇರ್ತಾರೆ ಅಂತ ಹೇಳಿ. ನಮ್ಮ ಅಮ್ಮನ ಮನೆಗೆ ಹೋದರೆ ನನಗೆ ಬಿಸಿ ಬಿಸಿ ರೊಟ್ಟಿ ಹಾಕಿ ಕೊಡ್ತಾರೆ. ನನಗೆ ಬಿಸಿ ಬಿಸಿ ರೊಟ್ಟಿ, ಸೊ ಉಪ್ಪಿಟ್ಟು ಮತ್ತು ಅಕ್ಕಿ ರೊಟ್ಟಿ ಅಂತೂ ತುಂಬ ಬಿಸಿ ಬಿಸಿ ಇದ್ರೇ ಇಷ್ಟ. ಹಾಗಾಗಿ ನಮ್ಮ ಅಮ್ಮನ ಮನೆ ಅಮ್ಮಂಗೆ ಗೊತ್ತು, ಬಿಸಿ ಬಿಸಿ ಆದರೆ ಒಂದು ತುತ್ತು ಜಾಸ್ತಿ ತಿಂತಾಳೆ ಇವಳು ಅಂತ ಹೇಳಿ. ಅದಕ್ಕೆ ಅಮ್ಮ ಯಾವಾಗಲೂ ನಾನು ಬಿಸಿ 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 ಅನ್ನೋದು ನಮ್ಮ ಅಮ್ಮಂಗೆ ತುಂಬಾ ಇಷ್ಟ. ಅದೇನೋ ಗೊತ್ತಿಲ್ಲ, ನಾನು ಬಿಸಿ ಬಿಸಿ ಅಂದ ತಕ್ಷಣ ನಮ್ಮಮ್ಮ ಅದೆಷ್ಟು ಚೆನ್ನಾಗಿ ಹೇಳ್ತೀಯ ಅಂತ ಹೇಳ್ತಾರೆ, ಗೊತ್ತಿಲ್ಲ ಅಮ್ಮಂಗೆ ಇಷ್ಟ ಆಗುತ್ತೆ ಅನಿಸುತ್ತೆ. ಸೊ ಹಾಗಾಗಿ ನಮ್ಮ ಅಮ್ಮನ ಮನೇಲಿ ನನಗೆ ಬಿಸಿ ಬಿಸಿಯಾಗಿ ಕೊಡ್ತಾರೆ ಊಟ. ಸೊ ಖಂಡಿತ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸೊ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಫಸ್ಟ್ ಬರೋ ವಿಡಿಯೋನೇ ನಿಮ್ಮದಾಗುತ್ತೆ. ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ನನಗೆ ತಿಳಿಸಿ. ಸೊ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Okay, bye bye friends, take care.